ಕೂದಲು ಅಂದ್ರೇ ಸಿಂಗಾರ. ಯಾರಿಗೆಲ್ಲ ತುಂಬ ಕೂದಲು ಉದುರುತ್ತಿದೆ ಅನ್ನೋರು ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ಈ ಒಂದು ಹೇರ್ ಪ್ಯಾಕ್ ಬಳಸೋದ್ರಿಂದ ಹೇರ್ ಫಾಲ್ ತುಂಬಾ ಕಡಿಮೆ ಆಗುತ್ತೆ. ಈ ಹೇರ್ ಪ್ಯಾಕ್ ಬಳಸೋದ್ರಿಂದ ಹೇರ್ ಫಾಲ್ ಕಡಿಮೆ ಆಗೋದರ ಜೊತೆಗೆ ಹೇರ್ ಫ್ರೀಸಿನೆಸ್ ಕೂಡ ಕಡಿಮೆ ಆಗುತ್ತೆ. ಇದು ಆಲ್ ಇನ್ ಒನ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಹೇರ್ ಪ್ಯಾಕ್ ಬಳಸೋದ್ರಿಂದ ನಿಮಗೆ ಫಸ್ಟ್ ವಾಶಲ್ಲೇ ನಿಮಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಈ ಹೇರ್ ಪ್ಯಾಕ್ನ ಕಂಟಿನ್ಯೂಸ್ ಆಗಿ 4 ವೀಕ್ಸ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಹೇರ್ ಗ್ರೋತಲ್ಲಿ ಚೇಂಜಸ್ನ ಕಾಣ್ಬೋದು. ಬನ್ನಿ, ಈ ಹೇರ್ ಪ್ಯಾಕ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಲೋಟದಷ್ಟು ಆಗುವಷ್ಟು ನೀರನ್ನ ಕಾಯಿಸ್ತಾ ಇದ್ದೀನಿ. ನೀರು ಚೆನ್ನಾಗಿ ಕಾದ ಆದ ನಂತರ ನಾನಿಲ್ಲಿ 2 ಸ್ಪೂನ್ ಅಷ್ಟು ಅಗಸೆ ಬೀಜನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಅಗಸೆ ಬೀಜ ಯಾವ ರೀತಿ ಇದೆ ಅಂತ. ಇದು ಎಲ್ಲ ಪ್ರಾವಿಷನ್ ಸ್ಟೋರು, ಕಿರಣಿ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಇದನ್ನು 2 ಸ್ಪೂನ್ ಸಾಕಾಗುತ್ತೆ ನನ್ನ ಹೇರ್ ಲೆಂತಿಗೆ. ನಿಮ್ಮ ಹೇರ್ ಲೆಂತಿಗೆ ಅನುಗುಣವಾಗಿ ನೀವು ಇದನ್ನು ಹಾಕೋಬೋದು. ಇದು ಫುಲ್ ಒಂಥರ ಜೆಲ್ ಕನ್ಸಿಸ್ಟೆನ್ಸಿ ಬರಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಲೈಕ್ ಅಲೋವೆರಾ ಜೆಲ್ ಬರುತ್ತಲ್ಲ, ಆ ರೀತಿ ಕನ್ಸಿಸ್ಟೆನ್ಸಿ ಬರಬೇಕಾಗುತ್ತೆ. ಫ್ಲಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜ, ಇದರಿಂದ ನಾವು ಚಟ್ನಿ ಪುಡಿ ಕೂಡ ಮಾಡ್ಕೊಂಡು ತಿನ್ಬೋದು. ಇಲ್ಲ ನನಗೆ ಚಟ್ನಿ ಪುಡಿ ಎಲ್ಲ ತಿನ್ನೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಇದನ್ನು ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಂಡು ಮಜ್ಜಿಗೆಗೆ ಅಥವಾ ಬಿಸಿನೀರಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಡೈಲಿ ನಿಮ್ಮ ಹೇರಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ನ ಕಾಣ್ಬೋದು. ಯಾವುದೇ ಆಗಲಿ ಪ್ರಾಪರ್ ಆಗಿರೋ ಫುಡ್ ಇಂಟೇಕ್ ಇದ್ದರೆ ಖಂಡಿತವಾಗ್ಲೂ ನಮ್ಮ ಸ್ಕಿನ್ ಆ್ಯಂಡ್ ಹೇರ್ ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಿಂದ ಸಾಕಷ್ಟು ಬೆನಿಫಿಟ್ ಇದೆ. ನಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ನಮ್ಮ ಡೈಜೆಷನಿಗೆ ಹೆಲ್ಪ್ ಮಾಡುತ್ತೆ, ಗುಡ್ ಸ್ಕಿನ್ ಹಾಗೆ ಹೇರ್ನ ಪ್ರೊವೈಡ್ ಮಾಡುತ್ತೆ. ಇದು ಹೈ ಇನ್ ಫೈಬರ್ ಹಾಗೆ ಲೋ ಇನ್ ಕಾರ್ಬೋಹೈಡ್ರೇಟ್. ನೋಡಿ, ಈ ಥರ ಜೆಲ್ ಕನ್ಸಿಸ್ಟೆನ್ಸಿ ಬರಬೇಕು. ಈ ಥರ ಕನ್ಸಿಸ್ಟೆನ್ಸಿ ಬಂದರೆ ಆಯಿತು ಅಂತಲೇ ಹೇಳ್ಬೋದು. ಇದನ್ನು ನಿಮಗೆ ಮಾಡೋದಕ್ಕೆ ಕಷ್ಟ ಅಂತ ಅನ್ಸ್ಬೋದು, ಬಟ್ ತುಂಬಾ ತುಂಬಾ ನಿಮಗೆ ಗುಡ್ ರಿಸಲ್ಟ್ ಸಿಗುತ್ತೆ. ಒಂದು 10 ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ ಈ ಪ್ಯಾಕು. ಸೊ ಇದು ಸ್ವಲ್ಪ ಉಗುರು ಬೆಚ್ಚ ಇದ್ದಾಗೆ ನಾವು ತಲೆಗೆ ಹಚ್ಕೋಬೇಕಾಗುತ್ತೆ. ಇವಾಗ ಇದು ರೆಡಿ ಆಯಿತು. ನಾನು ಇದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ನೋಡಿ, ಇದನ್ನು ಅಗಸೆ ಬೀಜದ ಜೆಲ್ ಅಷ್ಟೇ ತೊಗೊಳ್ತಾ ಇದ್ದೀವಿ, ಇದ್ರದ್ದು ಅಗಸೆ ಬೀಜದೆಲ್ಲ ವೇಸ್ಟ್ ಆಗುತ್ತೆ ಅಂತ ನೀವು ಅನ್ಕೋಬೋದು. ಇದನ್ನು ನೀವು ಮಿಕ್ಸಿಯಲ್ಲಿ ಪ್ಯೂರಿ ಮಾಡಿ, ಅಂದರೆ ಅಗಸೆ ಬೀಜದ ಇನ್ನು ಉಳಿದಿದ್ದ ಜೆಲ್ ಬಿಟ್ಟು ಇನ್ನೇನು ಇರುತ್ತಲ್ಲ ಅದನ್ನು ನೀವು ಪೌಡರ್ ಮಾಡಿ, ಅಂದರೆ ಮಿಕ್ಸಿಯಲ್ಲಿ ಇದು ಮಾಡಿಕೊಂಡು ನೀವು ಸ್ಕಿನ್ನಿಗೆ ಕೂಡ ಹಚ್ಕೋಬೋದು. ನಿಮ್ಮ ಸ್ಕಿನ್ ತುಂಬಾ ಸ್ಮೂತ್ ಆಗುತ್ತೆ. ಸೊ ನೋಡಿ, ಯಾವ ರೀತಿ ಜೆಲ್ ಕನ್ಸಿಸ್ಟೆನ್ಸಿ ಬಂದಿದೆ ಅಂದರೆ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದರೆ ಇದು ಪರ್ಫೆಕ್ಟ್ ಅಗಸೆ ಬೀಜ ಜೆಲ್ ರೆಡಿಯಾಗಿ ಹೋಗ್ಬಿಡುತ್ತೆ. ಸೊ ಇದನ್ನು ಉಗುರು ಬೆಚ್ಚು ಇರುವಾಗಲೇ ನೀವು ಹಚ್ಕೋಬೇಕಾಗತ್ತೆ. ಇನ್ನು ನನಗೆ ಇದನ್ನು ಮಾಡೋಕ್ಕೆ ಟೈಮ್ ಇಲ್ಲ, ನಾನು ವರ್ಕಿಂಗ್ ವುಮೆನು ಅಂತ ಅನ್ನೋರು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಫ್ಲಾಕ್ಸ್ ಸೀಡ್ಸ್ ಜೆಲ್ ರೆಡಿಯಾಗಿ ನಿಮಗೆ ಸಿಗುತ್ತೆ. ಇದನ್ನು ಸ್ವಲ್ಪ ಹೀಟಪ್ ಮಾಡಿಕೊಂಡು ನಿಮ್ಮ ತಲೆಗೆ ಹಚ್ಕೋಬೋದು. ಸೊ ಇದು ಬಂದುಬಿಟ್ಟು ಕಾಸ್ಟ್ 250 ರುಪೀಸ್ ಆಗುತ್ತೆ 300 mlಗೆ.
ನಾನಿಲ್ಲಿ ಹಚ್ತಾ ಇದ್ದೀನಿ. ಸೊ ಆದಷ್ಟು ಆದಷ್ಟು ವೀಕ್ಲಿ ಒನ್ಸ್ ಆದರೂ ಇದನ್ನು ಹೇರ್ ಪ್ಯಾಕ್ನ ಹಚ್ಚೋದಕ್ಕೆ ಟ್ರೈ ಮಾಡಿ. ಯಾವುದೇ ಹೇರ್ ಪ್ಯಾಕ್ ಆಗಲಿ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಯಾವುದಾದ್ರೂ. ನಾನು ಕಳೆದ ವಿಡಿಯೋದಲ್ಲಿ ಮೆಂತ್ಯ ಹೇರ್ ಪ್ಯಾಕ್ ತೋರಿಸಿದ್ದೀನಿ, ಅದು ಕೂದಲು ಗ್ರೋತ್ ಆಗೋದಕ್ಕೆ. ಈಗ ಫ್ಲಾಕ್ಸ್ ಸೀಡ್ಸ್ ಜೆಲ್ ಏನು ತೋರಿಸ್ತಿದ್ದೀನಲ್ಲ, ಇದು ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ. ಇನ್ನು ನೆಕ್ಸ್ಟ್ ಇನ್ನೂ ಒಂದು ಹೇರ್ ಪ್ಯಾಕ್ ತೋರಿಸ್ತೀನಿ, ಅದು ನಿಮ್ಮ ಎಲ್ಲ ಪ್ರಾಬ್ಲಮಿಗೂ ಒಂದೇ ಸೊಲ್ಯೂಷನ್ ಅಂತ ಹೇಳ್ಬೋದು ಆ ಹೇರ್ ಪ್ಯಾಕು. ಸೊ ಈ ಹೇರ್ ಪ್ಯಾಕ್ನ ಬಳಸೋದ್ರಿಂದ ನಿಮ್ಮ ಕೂದಲು ನಿಜವಾಗ್ಲೂ ತುಂಬ ಬೇಗನೆ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ನಾನು ಯಾವಾಗಲೇ ಆದರೂ ತುಂಬ ಕೂದಲು ಉದುರ್ತಿದೆ ಅಂತ ಅನ್ನೋ ಟೈಮ್ನಲ್ಲೆಲ್ಲ ಈ ಹೇರ್ ಪ್ಯಾಕ್ನ ಟ್ರೈ ಮಾಡೋದು. ಸೊ ನಾನು ಪರ್ಸ್ನಲಿ ತುಂಬ ವರ್ಷಗಳಿಂದ ಈ ಹೇರ್ ಪ್ಯಾಕ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು 15 ಮಿನಿಟ್ಸಲ್ಲೇ ಡ್ರೈ ಆಗಿಬಿಡುತ್ತೆ. ಡ್ರೈ ಆದ ನಂತರ ಹೇರ್ ವಾಶ್ನ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ನನ್ನ ಹೇರ್ಸ್ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಒಂದ್ಸಲ ಈ ಹೇರ್ ಪ್ಯಾಕ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ನಿಮ್ಮ ಹೇರ್ಸಲ್ಲಿ ಚೇಂಜಸ್ನ ಕಾಣ್ತೀರಾ. ಹಾಗೆ ನಿಮ್ಮ ಕೂದಲು ಕೂಡ ತುಂಬ ಶೈನಿ ಆಗಿರುತ್ತೆ. ಇಷ್ಟೋ ತನಕ ಯಾರೆಲ್ಲ ನನ್ನ ವೀಡಿಯೋನ ನೋಡಿದ್ದೀರಾ, thanks for watching. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಆಲ್ರೆಡಿ 925 ಸಬ್ಸ್ಕ್ರೈಬರ್ಸ್ ಆಗಿದ್ದೀವಿ, ಇನ್ನು ಕೆಲವೇ ಸಬ್ಸ್ಕ್ರೈಬರ್ಸ್ ಅಷ್ಟೇ ಬಾಕಿ ಇದೆ 1000 ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ. ಆದಷ್ಟು ಬೇಗ ಕಂಪ್ಲೀಟ್ ಮಾಡೋಣ. Thanks for watching. Love you all.